ನಮ್ಮಪ್ಪ ಅಂಗಡಿ ಮಾಡು ಅಂಗಡಿ ಮಾಡು ಅಂತ ಅಂತಾರೆ.
ಬೆಸ್ಟ್ ಅದು. ಮಣ್ಕಾಗೆ ಕವರ್ ಆಗಿರ್ತಕ್ಕಂಥ ಅಡರ್ ಇಂಪ್ಯಾಕ್ಟ್ ಕಾಂಪ್ಯಾಕ್ಟ್ ಹಿಂಗೆ ಹಾಲು ಹರಿಸ್ಕೊಂಡೆ ನಿಲ್ಬೇಕು. Aru Arfa. ಬಂಧುಗಳೇ ಎಲ್ರಿಗೂ ನಮಸ್ತೆ. ಲೊಕೇಶನ್ ನೋಡ್ತಾ ಇದ್ದೀರಿ ಅಲ್ಲ, ಎಲ್ಲವೂ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರ್ತಕ್ಕಂಥ ಹಸುಳೆ, ಹಾಲ್ ಬ್ಲ್ಯಾಕಲ್ಲೇ ಜಾಸ್ತಿ ಇರ್ತಕ್ಕಂಥ ತಳಿಗಳು shagale ಗ್ರಾಮದಲ್ಲಿದೆ ಗುಡು ಸಾಹೇಬ್ರವ್ರ ಬಳಿ. ತುಂಬ ವಾಶಲ್ಲಿ ಮಾಡ್ದಾದ್ರೆ ಅಡರ್ ಕಂಪ್ಯಾಕ್ಟ್ ಏನ್ರಿ ಅದು ಹಂಗಿದೆ ತಡ್ರಿ. ಏ ಸೂಪರ್ ಆಗಿದೆ ಅಡರ್ ಕಂಪ್ಯಾಕ್ಟ್. ಬರ್ರಿ ನೋಡೋಣ. ಹಸುಗಳು ಮಾತ್ರ ಒಂದ್ಕಿಂತ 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 ಟಾಪ್ ಇರೋಂಥ ಹಸುಗಳೇ. ಈ ಥರ ಹಸುಗಳು ಕಾಣುವಂಥದ್ದು ನಾವು ತುಂಬ ರೇರು ನಮ್ಮ ಕಡೆ, ಬಟ್ ಇಲ್ಲಿ ಬಂದಿದೆ. ಎಲ್ಲ ಬ್ಯಾಚ್ ಕೂಡ A1 ಆಗಿರುವಂಥ ಹಸುಗಳು. ಅಡರ್ ಕಂಪ್ಲೀಟ್ ತುಂಬ ಚೆನ್ನಾಗಿ. ನಿಧಾನ ನಿಧಾನ, ಇದಕ್ಕೆ ಕಾಣಂಗೆ ಇಲ್ಲ ಅದು. ಬೆಳಿಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀವಿ ನಾವು, ಅರ್ಲಿ ಮಾರ್ನಿಂಗ್ ಇದೆ, ಸೂರ್ಯೋದಯನೂ ಆಗಿಲ್ಲ ಅಷ್ಟೊತ್ತಿಗೆ. ಈಗ ಬಿಸ್ಲಿಗೆ ಕಟ್ತಾ ಇದ್ದಾನೆ ಹುಡುಗ, ಚಂದ ಇದೆ. ಬಂಧುಗಳೇ, ಲೊಕೇಶನ್ ಈಗಾಗಲೇ ನಾನು ಹೇಳಿದ್ದೀನಿ, shagale ಅಂತೇಳಿ ಗುಡು ಸಾಬ್ ಅವ್ರ ಮಗ ಇದ್ದಾರೆ, ಹಿಡ್ಕೊಂಡಿದ್ದಾರೆ. ಈ ಹಸು ನೋಡೋಕೆ HF ಗಿರ್ಲ್ಯಾಂಡೋ ತರ ಕಾಣುವಂಥದ್ದು ಬ್ರೀಡು. ಸ್ಟಾರ್ಟಿಂಗೇ ನಾನು ಹೇಳ್ಬಿಟ್ಟೆ ಹೀಗೆ ಅಡರ್ ಕಂಪ್ಯಾಕ್ಟ್ ಏನಪ್ಪ ಇದು ಅಂತ ಹೇಳಿ. ಆದ್ರೆ ಸೇಲರ್ ಬಾಯಲ್ಲಿ ಏನಿದೆ ಮಾಹಿತಿ ತಿಳ್ಕೊಳ್ಳೋದು ಕರೆಕ್ಟ್. ನಾವೇನೇ ಗೆಸ್ ಮಾಡ್ಬೋದು, ನಾವೇನೇ ಹಸು ಹಿಂಗೈತೆ ಅಂತೇಳಿ ನಾವು ನೀವು ಕುತ್ಕೊಂಡು ಡಿಸ್ಕಷನ್ ಮಾಡ್ಬೋದು, ಅದು ಕ್ರಿಟಿಸಮ್ ಅಂತಾರೆ. ಆ ಥರ ನಾವು ಮಾಡೋಕ್ಕಿಂತ ಮುಂಚೆ ಅವ್ರು ಹೇಗಿದೆ, ಅವ್ರ ಹಸು ಹೇಗಿದೆ, ಅವ್ರ ಮಾಲ್ ಹೇಗಿದೆ ಕೇಳ್ಕೊಂಡ್ಬಿಡ್ತೀನಿ. ಬಾಸ್, ಹಿಡ್ಕೊಂಡಿದ್ದ ಹಸು HF ಒಳ್ಳೆ ಗಿರ್ಲ್ಯಾಂಡೋ ತರ ಇದೆ.
ಹಾಂ
ಹೆಂಗ್ ಆಯ್ಕೆ ಮಾಡಿದ್ರಿ ಇದು, ಎಷ್ಟಾಗುತ್ತೆ ಏನಂತ ಹೇಳಿದ್ರೆ?
ಸರ್, ಇದು ನಾಲ್ಕಲ್ಲಿ ಸರ್ ಇನ್ನೂ. ಹಾಂ, ಮೊದಲನೇ ಕರ ಫಸ್ಟ್ ಇನ್ನೂ ಅದು.
ನಾಲ್ಕಲ್ ಸರ್ ಇದು. ಓ, ಮೊದಲನೇ ಕರ ನಾಲ್ಕಲ್ಲಿಂದು
ಹಾಂ ಹಾಂ
ಇದು ನೋಡ್ತಾ ಇದೀರಲ್ಲ, ಒಳ್ಳೆ ಇದು ಅಡರೆಲ್ಲ ನೋಡಿದ್ರೆ ಅದು ಗಿರ್ಲ್ಯಾಂಡೋ ಹಸು ತರನೇ ಹೊಡ್ತದೆ. ವಜೈನ ಗಿಜೈನ ಎಲ್ಲ ಹಂಗೆ ಕಾಣುತ್ತೆ, ಚೆನ್ನಾಗಿ.
ಜಸ್ಟ್ ಶರೀರತ್ ನೀವು ದಾತನ್ ಬೇಕಾಗ್ತಾವ. ಹ್ಞೂ ಹಾಂ,
ಒಂದು ನಿಮಿಷ, ಸಾರಿ, ಇದು ಹಲ್ಲು 6 ಹಲ್ಲಲ್ಲಿದೆ, ಅದು 4 ಹಲ್ಲಲ್ವಲ್ಲ, 6 ಹಲ್ಲಲ್ಲಿ ಇರ್ತಕ್ಕಂಥ ತಳಿ. ಚೆನ್ನಾಗಿರೋ ತಳಿ.
ಎರಡನೇ ಕರಿ ಸರ್ ಅದು.
ಎರಡನೇ ಕರಕ್ಕೆ ಬಿದ್ದಿದೆ.
ಹಾಂ ಸರ್.
ಅಂದ್ರೆ ಆಕ್ಟಿವ್ನೆಸ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಎಲ್ಲವೂ ಹಾಲ್ ಬ್ಲಾಕೆ ಆಯ್ಕೆ ಮಾಡಿದ್ರಿ ಆಲ್ಮೋಸ್ಟ್,
ಹಾಂ ಸರ್, ಆಲ್ಮೋಸ್ಟ್ ಈಗ ಜಾಸ್ತಿ ಇರೋದು ಹಾಲ್ ಬ್ಲಾಕ್ ಸರ್ ಈ ವಾರ.
ಹೌದಲ್ಲ?
ಹಾಂ ಸರ್.
ಸರ್, ಏನ್ ರೇಟ್ ಆಗ್ತಾ ಇದೆ ಆದ್ರೆ ನಿನ್ ಕೈಲಿರೋಂಥದ್ದು?
ಸರ್ ರೇಟು ಒಂದಿನಂತ ಈ ವಾರ ಇರೋದು 80ರಿಂದ 1.20 ತನಕ ಸರ್ ಅದು.
80,000ದಿಂದ ಇದಾವ?
80,000ದಿಂದ 1,20,000 ತನಕ ಸರ್.
1,20,000 ತನಕನೂ ಹೋಗ್ತವೆ.
ಹಾಂ ಸರ್. ಅದ ಸರ್ ಒಂದು 12-13 ಸ್ಕೂಲ್ ಅದ ಸರ್ ಇವಾಗ.
12, 13.
ಹಾಂ ಸರ್.
ಬಂಧುಗಳೇ, ಅವರು ಹೇಳಿದ್ದು ಪೂರ್ತಿ ಒಂದು ರೇಟ್ 80,000ದಿಂದ ಒಂದು ಔಟ್ ಫಿಗರ್ ಹೇಳಿದ್ದಾರೆ. 80,000ದಿಂದ ಇಲ್ಲಿ ಬಂದಾಗ ಕಡಿಮೆ ಆಗ್ಬಹುದು, ಜಾಸ್ತಿ ಅಂತೂ ಆಗೋದಿಲ್ಲ. 81, 20 ಅಂತ ಹೇಳಿದ್ರೆ ಹಸುಗಳ ಮೇಲೆ ಅವ್ರು ರೇಟ್ ಕಟ್ಟಿರ್ತಾರೆ. ಆಯ್ತು, ಎಷ್ಟು ಇದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ ಬ್ರೀಡ್ ಇದಾವೆ 2-3. ನಾ 2-3 ಏನು ಆಲ್ಮೋಸ್ಟ್ 7-8 ಬ್ರೀಡ್ ಅದೇ ಇದೆ ನಾನು ಗಮನಿಸಿದಂಗೆ. ನೋಡೋಣ, ಕಟ್ಕೊಂಡ್ರೆ ಇದು ಒಂದು 85, 90 ಸಾಸು ಪಾಸು ಹಿಂಗಿದ್ರೆ ಒಳ್ಳೇದು ಆಗ್ಲಿ. ನೋಡೋಣ, ನಡೀರಿ ಸರ್. ಇದು ನಾನು 4 ಹಲ್ಲು ಅಂದ್ವಲ್ಲ, ಇದು 6 ಹಲ್ಲಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಗೊಂದಲ ಏನ್ ಬೇಡ. ಇರೋ ವಿಚಾರ ನೀವು ಬಂದಾಗ ನೋಡ್ಕೊಳ್ಳಿ, ನೇರವಾಗಿ ನೇರವಾಗಿ ನೋಡ್ಕೊಂಡು ಹಸು ಖರೀದಿ ಮಾಡಿ. ಆನ್ಲೈನು ಇನ್ಲೈನ್ ವ್ಯವಹಾರ ಎಲ್ಲ ಬೇಡ, ನೇರ ಇದ್ರೆ ಒಳ್ಳೇದು, ನೇರನೇ ಇರುತ್ತೆ. ನೀವೆಷ್ಟೇ ಪರಿಚಯ ಇದ್ರು ನೇರವಾಗಿ ಬಂದು ಹಸು ನೋಡಿದಾಗ ನಿಮ್ಗೆ ಸೂಪರ್ ಅನ್ಬೇಕು ಅಷ್ಟೇ, ಬೇರೆ ಏನ್ ಮಾತಿಲ್ಲ. ಫುಲ್ ಬೋಡಿ
ಇನ್ನು ಎರಡಲ್ಲ ಸರ್ ಇದು.
ಎರಡಲ್ಲ ಇದು?
ಹಾಂ ಸರ್, ಎರಡಲ್ಲ.
ಹಾ, ಎರಡಲ್ಲಿ ಬೋಡಿ ಇದು ಚೆನ್ನಾಗಿದೆ. ಓಹೋ ಹೋ ಹೋ, ಸೂಪರ್ ಸೂಪರ್ ಸೂಪರ್. ಎರಡಲ್ಲಿನ ಬೋಡಿ ಅಂತೆ, ಮೊದಲನೇ ಸೂಲ್ ಅಂತೇಳಿ. ಹಳರ ಮೇಲೆ ನರಗಳು ಭಾರಿ ಚಂದ ಇಷ್ಟ ಇದಕ್ಕೆ ಬಿಟ್ಟಿದೆ ಅಂದ್ರೆ ಗ್ರೇಟ್. ಎಲ್ಲ ಗೊರ್ಸೆ ಗಿರ್ಸೆ ಎಲ್ಲ ಬ್ಲಾಕೆ. ಮನುಗಳೇ, ಇದು ನಿಮ್ಮ ರೇಟ್ ಏನ್ ಕಟ್ಬೋದು ಈ ಹಸುಗೆ ನೀವ್ ಹೇಳಿ, ಕಾಮೆಂಟ್ ಮಾಡಿ.
ಬರ್ರಿ ಸರ್, ಅಲ್ಲೂ ಕೂಡ ತೋರಿಸ್ಬಿಡ್ತೀನಿ ಬರ್ರಿ ಸರ್.
ಅದ
ಬರ್ರಿ ಸರ್, ನೋಡಿ ಬರ್ರಿ ಅಲ್ಲಿ.
ಅವರು ಹಲ್ಲು ಶೋ ಮಾಡ್ತಿದ್ದಾರೆ. ಹೌದು ಹೌದು, ಎರಡು ಹಲ್, ಎರಡು ಹಲ್, ಎರಡು ಹಲ್, ಗುಡ್. ಎರಡು ಹಲ್ ಬೋಡಿ. ಅಂದಾಜು ಒಂದು ರೇಟ್ ಕಟ್ಟಿದ್ರೆ ಎಷ್ಟು ಆಗ್ಬೋದು? ನೀನ್ ಹೇಳಿದೆ 80ರಿಂದ 120 ಅಂತ ಹೇಳಿದ್ರೆ, ಈ ಹಸು ನಾನು ಕೇಳಿದೆ ಒಂಥರ ಮೊಣಕಾಲ ಹೆಂಗ್ ಕಟ್ಬೋದು ನೀವೇನಾದ್ರು ಅಂತೇಳಿ.
ಹಾಂ ಸರ್. ಹಾಂ ಸರ್. ಒಂದು 90 ತನಕ ಆಗುತ್ತೆ ಸರ್ ಇದು.
90ರ ತನಕ ಆಗತ್ತಾ?
ಹಾಂ ಸರ್.
ಹಿಂಗೆ ಹೇಳಿ ಸಾಕು, 90ರ ತನಕ ಆಗುತ್ತೆ ಅಂತ ಹೇಳಿದಾರೆ. ಸಲೀಂ ಆಯ್ತು ಸಲೀಂ, ಸೂಪರ್ ಸಲೀಂ. ಸಜ್ಜ ಸ್ನೇಹಿತರ, ಇದು ಲೆಂತ್ ಇರ್ತಕ್ಕಂಥ ತಳಿ, ತಿಳಿಸ್ಕೊಳ್ಳೋಕ್ಕೂ ಜಾಗ ಆಗಲ್ಲ ಹಂಗಿದೆ.
ಹೆವಿ ಸರ್ ಸರ್, ಎರಡನೇ ಕಡೆಯಿಂದ ಆರನೇ ಸರ್ ಇದು.
ತುಂಬಾ ಗಾತ್ರ, ತುಂಬಾ ಇದೆ, ಇದು ತುಂಬಾನೇ ಗಾತ್ರ ಇದೆ ಹಸುಗಳು ಮಧ್ಯೆ. ಇದು ಭಾರಿ ಆಟ ಆಡ್ತೈತಿ ಇದು.
ಹಾಂ
ಹೋಗೋರಿ ಬರೋರಿ ತೊಂದರೆ ಕೊಡ್ತೈತಿ ನೋಡಿ ನಿಮ್ ಕೆಂಪು ಗಾಡಿ.
ತಲೆ ಎತ್ತಪ್ಪ, ಹಂಗೆ ಮುಂದೆ ನಿಂತ್ಕೊಂಡು ಸಾಕು. ಹಾ ಬಂಧುಗಳೇ, ಇದು HF ಅಲ್ಲಿ ಆಲ್ ಬ್ಲಾಕ್ ಕಡೆ ಜಾಸ್ತಿ ಇದೆ, ವೈಟ್ ಪ್ಯಾಚಸ್ ಕಡೆ ಕಡಿಮೆ ಇದೆ. ತೊಟ್ಟಿ ಮೇಲೆಲ್ಲ ಬ್ಲಾಕ್ ಡಾಟ್ ಸ್ಪಾಟ್ ಇರ್ತಕ್ಕಂಥ ತಳಿ ಇದು. ಹಾಲಿನ ನರ, ಹಾಲ್ ಬಾವಿ. ಫೀಡ್ ಚೆನ್ನಾಗಿ ತಗೊಳುತ್ತೆ ಈ ಹಸು. ಫೀಡ್ ಕಂಟ್ರೋಲ್ ಮಾಡಂಗಿಲ್ಲ. ಫೇಣ ಊಸ ಸೈಲೇಜ್ ಅನ್ನ ತುಂಬಾ ಇಷ್ಟಪಡ್ತಕ್ಕಂಥ ಆದಷ್ಟು ಇರ್ತಾವ ಹಸುಗಳಿವೆಲ್ಲ. ನಿಮ್ ಕಡೆ ಸೈಲೇಜ್ ಏನಾದ್ರು ಇತ್ತು ಅಂದ್ರೆ ಅದು ಮೇವು ಯಾವ್ದಕ್ ಸೆಟ್ ಆಗುತ್ತೋ ಅಲ್ಲಿವರೆಗೆ ಸ್ವಲ್ಪ ಹಂಗೆ ಸೆಟ್ ಆಯ್ತು ಅಂತ ಹೇಳಿದ್ರೆ ಹಸುನ ಹಿಡಿಯಂಗೆ ನಿಮ್ಮನ್ನ ಹಿಡಿಯಂಗೆ ಯಾರಿದ್ದಾರೆ? ಇದು ಎಷ್ಟನೇ ಹಲ್ಲಿನ ಸೂಲಿಂದಪ್ಪ ಇದು?
ಆರು ಸರ್ ಅದು.
ಆರಲ್ಲ, ಎರಡನೇ ಸೂಲು, ಆರು ಹಲ್ಲಿಂದು.
ಹಾಂ, ಎರಡನೇ ಎಕರೆಯಲ್ಲಿ. ಹಾಂ ಸರ್. ಇನ್ನೂ 15 ದಿವಸ ಬೇಕು ಸರ್, ಇನ್ನೂ ಕರಾಕಕ್ಕಿದೆ.
ತಲೆ 10 ಡೇಸ್ ಬೇಕಲ್ಲ, 10 ದಿವಸ ವೇಟ್ ಮಾಡ್ಬೇಕು.
ಇನ್ನು 15 ದಿವಸ ಬೇಕು. ಹಾಂ ಸರ್, 15 ದಿವಸ ಬೇಕು.
ಒಂದು 10-15 ದಿವಸ ಅಂತ ಅಂತಾರೆ. ಓಕೆ ಬಾಸ್, ಆಗ್ಬೋದು ಬಾಸ್. ಈ ಹಸುಗೆ ರೇಟ್ ಏನಾಗ್ಬೋದು ನೀವು ಹೇಳಿ ಕಾಮೆಂಟ್ ಹಾಕಿ. ಅಣ್ಣ, ಈ ಹಸು ಇಷ್ಟು ತೋರಿಸಿದ್ರೆ ಎಷ್ಟು, ಈಗ ಹೆಚ್ಚು ಕಡಿಮೆ 2-3ನೇ ಹಸು ತೋರಿಸಿದೀವಿ. 3 ಹಸುಲಿ ಅಣ್ಣ ಇಷ್ಟ ಆಗ್ಬೋದಣ್ಣ ರೇಟ್ ಇದು ಅಂತ ಹೇಳಿ. ಅವರು ವಿಡಿಯೋ ನೋಡ್ತಿರ್ತಾರೆ, ಅವ್ರ ನಂಬರ್ ಹಾಕಿರ್ತೀನಿ. ಬೇಕಾದ್ರೆ ದೂರದಿಂದ ಇದ್ದವರು ಫೋನ್ ಮಾಡ್ಕೊಳ್ರಿ. ಅವರ ಬೆಲೆ ಏನ್ ತಂದಿರ್ತಾರೆ ಆ ಬೆಲೆಗೆ ಅವರು ಇಟ್ಟು ಹೇಳಿರ್ತಾರೆ. ನೀವು ಕೂಡ ಬಂದಾಗ ಬೆಲೆ ಈ ಹಸುಗೆ ಇಷ್ಟಿದೆ ಅಣ್ಣ, ನಾವ್ ಇಷ್ಟು ಕೊಡಬಲ್ಲೆ, ಹಿಂಗಿದೆ ನೋಡಿ ಅಂತ. ವ್ಯಾಪಾರ ಕುದ್ರಿದ್ರೆ ನಿಮ್ದೆ ಒಳ್ಳೇದಾಗ್ಲಿ ಅಲ್ವಾ? ನಿಮ್ಗೆ ಒಳ್ಳೇದಾದ್ರೆ ಇನ್ನೇನು. Okay best. Next ಯಾವ್ದು ನೋಡ್ತೀಯಪ್ಪ? ಹಾ ಓಕೆ, ಬ್ಲಾಕಿ. ನೀನ್ ನೋಡಕ್ಕೆ ಎಲ್ಲ ಒಂದೇ ತರ ಕಾಣ್ತಿದ್ದಾವೆ ಅನ್ಸುತ್ತೆ. ಎಲ್ಲ ನೋಡಿ ನಾಲ್ಕು ಹಸು.
ಇದು ಎರಡಲ್ಲ ಸರ್, ಇನ್ನ ಇದು ಎರಡಲ್ಲ.
ಹಾ, ಎರಡಲ್ಲ ಅವ್ವ, ನೋಡಕ್ಕೆ ಹೆಂಗ್ ಕಾಣ್ತಾ ಇದೆ ಗೊತ್ತಾ?
ಹಾಂ ಸರ್.
ನಿಜ ಜಬಿ ಇದೆ, ಅಡರ್ ನೋಡು ಜಬಿ ಇದು. ಪ್ಯೂರ್ HF ಪ್ರಿಯರ್ಗೆ ಹೇಳಿ ಮಾಡಿಸ್ದಂಗಿದೆ. ಇನ್ನೂ ಇದು ಹೆವಿಯಾಗಿ ಬೆಳೀತದೆ, ಗಾತ್ರ ಆಗೈತೆ, ದೊಡ್ಡದಾಗತ್ತೆ. ಇನ್ನು ಮೊಣಕಾಲ ಇವೆಲ್ಲ, ನೀವು ಪಡ್ಡೆ ಅಂತೀರಿ, ಮೊಣಕ ಅಂತೀರಿ, ಹಿಂಗಿದೆ. ಈಗ ತಾನೇ ಎರಡು ಹಲ್ಲಿಗೆ ನಿಂತಿರ್ತಕ್ಕಂಥ ತಳಿ ಇದು. ನೋಡಕ್ ಇವತ್ತು ಒಂದೇ ತರ ಕಾಣ್ತಿದೆ ಹಸು. ಒಂದ್ ಎರಡ್ ಮೂರ್ ಬಿಟ್ರೆ ಎಲ್ಲ ಹಸು ಒಂದೇ ತರ ಕಾಣ್ತಿದೆ.
ಆಲ್ಮೋಸ್ಟ್ ಅಷ್ಟು ಒಂದೇ ಥರ ಅದಾವ ಸರ್ ಅಷ್ಟು ಎಲ್ಲ ಬಾಡಿಗಳು ಹಾಲ್ ಬ್ಲಾಕ್ ಸರ್ ಜಾಸ್ತಿ.
ಹಾಲ್ ಬ್ಲಾಕ್ ಇದಾವೆ. ಹೌದೌದೌದು. ಇದು ನೋಡಿ, ಇದು ಆ ಕಿವಿ ಹಿಂದೆಗಡೆ ಇರೋಂಥ ಬ್ಯಾಕ್ ಗ್ರೌಂಡ್, ತೆಂಗಿನ ಮರದ್ದು ನಿಂತಿರೋ ಸ್ಟೈಲ್ ವಾವ್ ಅನ್ಬೇಕಷ್ಟೇ, ಜಸ್ಟ್ ವಾವ್ ಅಂತ. ಇಳಿಯಕ್ಕೆ ಒಂದ್ 10 ದಿವಸ ಬೇಕಾ?
ಬೇಕು ಸರ್, ಇನ್ನೂ 15 ದಿವಸ ಬೇಕು ಸರ್ ಅದು.
ಹಾ ಹಾ ಹಾ. ಕ್ಯೂಟಿ ಅಂಡ್ ಬ್ಯೂಟಿ ಎರಡೂ ಇರುವಂತ ಹಸು. ತೀಸ್ಕೋಪ ಕೊಟ್ಟಿಗೆ ತಗೋಣ. ಇದಾದ್ರೆ ಎಷ್ಟು ಹತ್ರ ಹೋಗ್ಬೋದು ಹೋದ್ರೆ ರೇಟ್?
ಸರ್ ಇದು ಒಂದ್ರ ತನಕ ಹೋಗುತ್ತೆ ಸರ್.
ಒಂದು ತಗೊಂಡ್ ಹೋಗುತ್ತೆ.
ಹಾಂ ಸರ್.
ಹಾ ಹಾ, ಬರ್ಮ. ಕಣ್ಣು ಏನ್ರಿ ಹೊಳಪು, ಕಣ್ಣು ಹೊಳಪು ನೋಡ್ರಿ, ಪಳ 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 ಆರೋಗ್ಯವಾಗಿರ್ತಕ್ಕಂಥ ಹಸುವಿನ ಲಕ್ಷಣ ಇದು.
ದಯವಿಟ್ಟು ನೀವು ಹಸು ಬಂದಾಗ ಖರೀದಿ ಮಾಡಿದಾಗ ನೋಡ್ಕೊಂಡು ಹೋದ ನಂತರ, ನಿಮ್ಮ ಮನೆಗೆ ಹೋದ ನಂತರನೂ ಕೂಡ ಒಂದ್ಸರಿ ತಪಾಸಣೆ ಮಾಡಿಸ್ರಿ, ವೈದ್ಯರನ್ನ ಕರೆಸಿ. ಯಾಕಂದ್ರೆ ಹಸು ಒಯ್ದ ಮೇಲೆ ನಾವು ಹೋಗಿ ಬಿಡಬಾರ್ದು.
ಆರು ಆರು
ಅಲ್ಲಿ ಹೋದಾಗ್ಲೂ ಕೂಡ ಸಣ್ಣ ಪುಟ್ಟ ಜ್ವರ ಇರ್ತವೆ, ಮೈಕೈ ನೋವು ಏನಾದ್ರು ಇದ್ರೆ ಟ್ರೀಟ್ಮೆಂಟ್ ತಗೋಬಹುದು. ತುಂಬಾ ಜನ ಹಸು ಒಯ್ದಿರೋಂಥ ಖುಷಿಲಿ ಅದು ಮರ್ತು ಬಿಡ್ತೀರಿ, ಹಂಗಾಗಬಾರ್ದು. ಯಾವ್ದೇ ಹಸು ಒಯ್ರಿ, ಎಲ್ಲಿಂದ ತಗೊಂಡು ಹೋದಾಗ ಒಂದ್ಸತಿ ವೈದ್ಯರನ್ನ ಪರೀಕ್ಷೆ ಮಾಡಿಸಿ, ಮೇವು ಚೆನ್ನಾಗಿ ತಿಂತಾ ಇದೆಯಾ ನೋಡಿ,
ಎರಡು. ಇದು ಎರಡು, ಇದು ಎರಡು.
ಮೇವು ಇವೆಲ್ಲ ಚೆನ್ನಾಗಿ ತಿಂತಾ ಇದಾವೆ ಅದನ್ನ ನೋಡ್ಕೊಳ್ರಿ.
ಹ್ಞೂ,
ಯಾರು ಯಾರನ್ನು ದೂರ ಮಾಡ್ಬೇಡ್ರಪ್ಪ. ನಿಮ್ಮ ಹಸು ಇದ್ದಾಗ ಚೆನ್ನಾಗಿದೆ ಒಯ್ರಿ, ಇಲ್ಲಾಂದ್ರೆ ಬೇಡ ಅಂತ ಹೇಳ್ತಾರೆ ಅವರು ಕೂಡ.
ಇದು ಫಸ್ಟ್ ಇದು. ಹ್ಞೂ
ಒಂದು ವೇಳೆ ಇನ್ನೊಂದು ರಿಬ್ಬನ್ ಗರ್ಲ್, ವುಮೆನ್ ಅಲ್ಲ ಇದು, ಗರ್ಲ್ ಇದು. ಇದು ನೋಡಿದ್ರೆ ಆಗತ್ತೆ. ಎಲ್ಲ ಅಲ್ಲಿ ಏನಾಗಿರ್ಬೋದು ಇದು?
ಸರ್, ಇದು ಆರಲ್ಲಿದ್ದು.
ಅರಲ್ಲ.
ಹಾಂ ಸರ್, ಎರಡನೇ ಕರೆ ಇದು.
ಹ್ಮ್ ಹ್ಮ್ ಎರಡೇ ಕಲದ ಅರಲ್ಲಿನ ಪಡ್ಡೆ, ಹಾಲ್ ಬ್ಲಾಕ್ ಇದೆ, ರಿಬ್ಬನ್ ಕಟ್ಟಿರ್ತಕ್ಕಂಥದ್ದು ನೋಡ್ತಾ ಇದ್ರಿ. ಅಡರ್ ಸೈಜ್ ಹಿಂಗಿದೆ, ಯಾವುದಕ್ಕೂ ಕೂಡ ಮೂಗ್ದಾಣ ಇಲ್ಲ. ನೀವು ನೋಡ್ತಾ ಇದ್ರಿ. ಅಂದ್ರೆ ಇವು ಸ್ವಚ್ಛಂದವಾಗಿ ಆಡ್ಕೊಂಡು ಬೆಳೆದಿರೋ ಹಸುಗಳು ಇವು. ಸ್ವಚ್ಛಂದವಾಗಿ ಆಡ್ಕೊಂಡು ಅಂದ್ರೆ ಅರ್ಥ ಆಗುತ್ತೆ ತಿಳ್ಕೊಳ್ಳಿ. ಫ್ರೀ ಆಗಿದೆ ಬರ್ಡ್ಸ್ ಅಂತ. ಫ್ರೀ ಬರ್ಡ್ಸ್ ಇವು. ಫ್ರೀ ಬರ್ಡ್ಸ್ ಆಗಿದ್ರೆ ಚೆನ್ನಾಗಿ ಹಾಲು ಕೊಡ್ತಾ ಇರ್ತವೆ, ಚೆನ್ನಾಗಿ ಇಳುವರಿ ಇದ್ ಮಾಡ್ತಾ ಇರುತ್ತೆ. ಅಡರ ನೋಡಿ, ತೊಟ್ಟು ಎಲ್ಲ ಕೂಡ ಬಿಡಿಯಾಗಿರ್ತಕ್ಕಂಥದ್ದು, ಯಾವುದು ಇದರಲ್ಲಿ ಇದಿಲ್ಲ. ಆಯ್ಕೆ ಮಾತ್ರ ಅವ್ರ ಫಾದರು ಏನ್ ಗುಡಿಸಾವಿದ್ದಾರೆ, ಆಯ್ಕೆ ಮಾತ್ರ ಎಕ್ಸಲೆಂಟ್ ಆಗಿ ಮಾಡ್ತಾರೆ. ಮಲಗಿದಾರೇನಪ್ಪ ನಿಮ್ ಡ್ಯಾಡಿ?
ಹಾಂ ಸರ್, ಇನ್ನು ಸ್ವಲ್ಪ ಬರೋದು ಲೇಟ್ ಆತಲ್ಲ ಇವತ್ತು.
ಹಾ, ರೆಸ್ಟ್ ಮಾಡ್ಲಿ ಬಿಡಿ, ರೆಸ್ಟ್ ಮಾಡ್ಲಿ, ರೆಸ್ಟ್ ಮಾಡ್ಲಿ.
ಬರ್ಬೋದು ಸರ್, ಈಗ ಬರ್ತಾರೆ.
ಹೆಂಗಿದೆಯಪ್ಪ ಹಸು ಮಾತ್ರ. ಇಳಿಯಕ್ಕೆ ಒಂದು 10 ಡೇಸ್ ಅಂತ ಅಂದಿದಾರಲ್ಲ, 10 ಬೇಕು ಇಳಿಯಕ್ಕೆ, ಒಂದು ಟೈಮ್ ತಗೊಂಡ್ರೆ ಒಳ್ಳೇದು.
ಹಾಂ ಸರ್, ಇನ್ನೊಂದು ಒಂದು 10-12 ದಿವಸ ಬೇಕು ಸರ್.
ಓಕೆ ಜಸ್ ಜಿಬಿ ಆಯ್ತಪ್ಪ, thank you. ಸ್ನೇಹಿತರೆ, ಇದು ರೇಟ್ 85, 90, 1 ಲಕ್ಷ ಅಂತ ಹೇಳ್ತಿದ್ದಾರೆ. ಅವ್ರು 70, 60 ಹೇಳಿಲ್ಲ. ಒಂದು ವೇಳೆ ಇದು ಕೆಂದ ಕಾಣ್ತಾ ಇದೆಯಲ್ಲ ಅಂತ ನೋಡಿದ್ರೆ ಬೇಗ ಜರ್ಸಿ ನೋಡ್ದಂಗೆ ಆಗುತ್ತೆ. ಬಟ್ HF Jersey mix ಇದ್ರು ಇರ್ಬೋದು, ಹೇಳಲಿಕ್ಕೆ ಆಗಲ್ಲ. ವಾ, ಇದು ಬ್ಯಾಕ್ ಪೋಚ್ ಅಗ್ಲನೆ ಬರುವಂತದ್ದು. ಅಲ್ಲೇನಿದೆ ಅಪ್ಪ ಸಲೀಂ?
ಸರ್, ಎರಡಲ್ಲಿದೆ.
ಎರಡಲ್ಲ ಇದು?
ಹಾಂ ಸರ್, ಮೊದಲನೇ ಕರೆ.
ಮೊದಲನೇ ಕರ, ಎರಡನೇ ಫಸ್ಟ್ ಲ್ಯಾಕ್ಟೇಷನ್, ಫಸ್ಟ್ ಲ್ಯಾಕ್ಟೇಷನ್ ತಳಿ ಅಂತ ಹೇಳ್ತಿದ್ದಾರೆ. ಮೊದಲನೇ ಕರ ಇದು. ಏಕೆ ಬೇಕಾ, ಟೈಮ್ ಬೇಕಾ ಹೆಂಗೆ?
ಹಾಂ, ಇನ್ನು ಒಂದು 20 ದಿವಸ ಬೇಕು ಸರ್.
ಒಂದು 10, 12, 20 ದಿವಸ ಬೇಕು ಅದಕ್ಕೆ.
20 ದಿವಸ ಬೇಕು ಸರ್. ಹಾಂ, 15 20 ದಿವಸ ಬೇಕು.
ಇನ್ನೂ ಆರ್ಡರ್ ದೊಡ್ಡದಾಗುತ್ತೆ, ಇದು ಬಾಕ್ಸ್ ಸೈಜ್ ದೊಡ್ಡದಾಗುತ್ತೆ. 20 ಡೇಸ್ ಲೆಕ್ಕ ಇದೆ ಅವ್ರದ್ದು. First lactation breed, second teeth.
ಹಾಂ sir. ಹ್ಞೂ
ಓಕೆ ಸರ್,
ಮಾಡ್ಕೊಡ್ತೀನಿ.
ಹಿಡ್ಕೊಳ್ಳಿ ತಗ, ಅವ್ರು ಹಿಡ್ಕೊಳ್ಳಿ, ಕೊಡು ಅವ್ರ ಕೈ ಕೊಡು, ಏನು ಅಡ್ಡಿಲ್ಲ.
ಯಾವ್ದು ಚಾನಲ್?
ಇದು Aru Arfa pet vlog ಅಂತ ಹೇಳಿ.
ಅರುಣ್.
ಹಾ, Aru Arfa. ಇದು ಮಣ್ಕನಾ?
ಹಾಂ ಸರ್, ಎರಡಲ್ಲ.
ಎರಡಲ್ಲಿನ ಮಣ್ಕ. ಆದಷ್ಟು ಮಣ್ಕಗಳು ಆಯ್ಕೆ ಆಗಿದೆ. ಆ ಕಡೆದು ಅದು ಭಾರಿ ಚಂದ ನಿಂತಿದೆ ಹಸು ನಿಂತು. ಹೌದಪ್ಪ, ನಂಗೆ ಆ ಕಡೆ ಕಣ್ಣು ಹೋಗುತ್ತೆ ನಿಂತಿರೋ ಸ್ಟೈಲ್ ನೋಡಿ ನೋಡಿ ನೋಡಿ
ಭಾಳ ಐತಿ ಟೆನ್ಷನ್ ತಗೊಳ್ಳಿ, ಸ್ವಲ್ಪ ಇಡು.
ನೋಡಿ, ನೀವು ನೋಡ್ಬೇಕು ಹಂಗೆ.
ಸರ್.
ಇದು ಗಬ್ಬ ಇರತಕ್ಕಂಥ ತಳಿನೇ, ಅದಕ್ಕೆ ಕಚ್ಚುಗಳು ಇಟ್ಟಂಗೆ ಆಕೈತಿ. ಶೈನಿ ನೋಡ್ರಿ, ಹೊಳಪಲ್ಲಿ ನಿಂತಿರ್ತಕ್ಕಂಥದ್ದು. ಮದುಮಗನ ಕೈಯಲ್ಲಿ ಮದುಮಗಪ್ಪ ಅನ್ನೋ ಸದ್ಯ ಈಗ ಜವಿ ಒಂದ್ಸತಿ ಮದುವೆ ಆಯ್ತು ಮೊನ್ನೆ, ಫಸ್ಟ್ ಟೈಮ್ ಮದುವೆ ಆಗಿದೆ ಒಂದ್ ಚೆನ್ನಾಗಿದೆಪ್ಪ. ಓಕೆ, ಏನ್ ಹೋಗ್ಬೋದು ಹೋದ್ರೆ?
ಇನ್ನೊಂದು ವಾರ ಬೇಕು ಸರ್ ಅದು.
ಒಂದ್ ವಾರ ವಾರ ಬೇಕಂತೆ.
ಒಂದು ವಾರ ಬೇಕು.
ಆಯ್ತಪ್ಪ ಹೀರೋ, ಒಂದ್ ವಾರ ಆಗ್ಲಿ. ಮೊದಲನೇ ಲ್ಯಾಕ್ಟೇಷನ್ ಎರಡು ಹಲ್ ಪಡ್ಡೆ. Okay good. ಹಸು ಎಷ್ಟು ಬಾರಿ ನೋಡಿದ್ರು ಇದು, ಬಟ್ ಇದು ಯಾವ್ದು ಹೆವಿ ಗೇನ್ ಇರ್ತಕ್ಕಂಥ ಹಿಡಿದಿದ್ದಾರೆ. ಕತ್ತೆ ದಪ್ಪ ಐತಲ್ರಿ ಅದು ಬರೋಬ್ಬರಿ.
ಇದೊಂದು ತಿಂಗಳು ಟೈಮ್ ಸರ್ ಇನ್ನದು.
ಇದು ಒಂದ್ ತಿಂಗಳು ಬೇಕಾ?
ಹಾಂ ಸರ್, ತಿಂಗಳು ಬೇಕು.
ಹಂಗಾಗಿ ಬಾಕ್ಸ್ ಇನ್ನೂ ಬಿಡೋದೈತೆ.
ಹಾಂ ಸರ್.
ಹಲ್ಲೇನಿದೆ, ಸೂಲೇನಿದೆ? ಇದೆ
ಅಲ್ಲಿ ಇದು ಕಡೆಯಲ್ಲಿ ಸರ್, ಇದು ಹಾಕಿರೋ ಮೂರನೇ ಕಡೆ.
ಮೂರನೇ ಕರ ಆ ಕಡೆ ಹಲ್ಲು. ತುಂಬಾ ಎತ್ತರ ಇರ್ತಕ್ಕಂಥ ತಾಯಿ ಇದು, ಎತ್ತರ ಇರ್ತಕ್ಕಂಥ ತಳಿ. ಮತ್ತು ಅಲ್ಲಿಗೆ ಹೋಗ್ತೀನಿ ಅಂತ ಇದೆ. ರೇಟಲ್ಲಿ ಹೋದ್ರೆ ಏನ್ ಹೋಗ್ಬೋದಪ್ಪ?
ಸರ್, 1+ ಹಾಕ ಸರ್ ಇದು.
1 ಪ್ಲಸ್ ಒಂದರ ಆಸುಪಾಸು.
ಹಾಂ ಸರ್.
ಅರ್ಥ ಆಯ್ತಲ್ಲ? ಒಂದೂವರೆ ಆಸುಪಾಸು, ಒಂದು ಸಾರಿ ಒಂದರ ಆಸುಪಾಸು, ಒಂದೂವರೆ ಅಲ್ಲ, ಒಂದರ ಆಸುಪಾಸು. ಗುಡ್. ಮೂರನೇದಂತೆ ಬಾಯಿ ಬಿಡಿದೆ. ಓಕೆ ಬಾಸ್, ಕಟ್ಟಿ ಕಟ್ಟಿ.
ಭಾರಿ ಸ್ಪೀಡ್ ಅದ ಸರ್.
ಆಕ್ಟಿವ್ನೆಸ್ ಇದೆ ಹಸುಗಳಲ್ಲಿ.
ಇದು ಕರಾಕೈತೆ ನೋಡಿ ಸರ್, ಬೆಳಗ್ಗೆ ಎರಡಲ್ಲಿ ಇದುವ.
ಎರಡಲ್ಲಿ ಕರ ಹಾಕಿದೆ ಅಂದ್ರಲ್ಲ, ಹೆಣ್ಗರ ಗಂಡ?
ಹಾಂ ಸರ್, ಬೆಳಗ್ಗೆ ಕರಾಕೈತೆ ನೋಡಿ ಸರ್. ಹೆಣ್ಗರ ಸರ್. ಹಾಂ ಸರ್.
ಹೆಣ್ಗರ ಹಾಕಿದೆ. ಫ್ರೆಶ್ ಕಸ ಬೀಳ್ತಾ ಇದೆ ಈಗ, ಬೀಳ್ತಾ ಇದೆ, ಕಸ ಬೀಳ್ತಾ ಇದೆ.
ಹಾಂ ಸರ್.
ಬಿಡಿ. ಮಾಹಿತಿ ತಗೊಂಡಿದೀವಿ ಅನ್ಸುತ್ತೆ ಸರ್ ನಿಮ್ದು?
ಅದು ಸರ್.
ಮಾಹಿತಿ ತಗೊಂಡಿದೀವಿ ಇದು.
ಹಸ್ಕುಂದ ಎಲ್ಲ ಹಸುಗಳಿಗಿಂತ ಇದು ಸೆಟ್ ಇರೋದು ಈಗ.
ಹೌದಾ?
ರೈಟ್.
ಎತ್ತರ ಗಿತ್ತರ ಇರೋದು. ಎಷ್ಟು ಅಲ್ಲಿಂದ ಅಂದ್ರೆ ಅಲ್ಲಿ?
ನಾಲ್ಕ ಸರ್ ಇದು.
ನಾಲ್ಕಲ್ಲಿಂದ ಅಲ್ಲ? ಅಯ್ಯೋ, ನಾಲ್ಕಲ್ಲಿಂದ.
ಹಾಂ ಸರ್.
ಎರಡನೇದ ಹೇಳಿದ್ರೆ ಮೊದಲನೇದ?
ಇಲ್ಲ ಸರ್, ಮೊದಲನೇದು. ಹಾಂ ಸರ್.
ಏನು ಮರ ಕೈ ಎತ್ತಬೇಕು ನೀವು ವಿಡಿಯೋ ಮಾಡಕ್ಕಂದ್ರೆ ಇದು. ಓ, ಸಖತ್ ಎತ್ತರ ಇದೆ.
ಹೈಟ್ ಇದೆ, ನಾಲ್ಕಲ್ ಪಡೆ. ವಿಡಿಯೋದಲ್ಲಿ ಹಂಗೆ ಕಾಣ್ತಾ ಇದೆ, ತುಂಬಾ ಎತ್ತರ ಇರ್ತಕ್ಕಂಥ ಪಡಿ ಅದು. ಮೊದಲನೇದು ಅಂತ ಹೇಳಿ ಐತಿ. ನಾನು ಒಂದು 6 ಅನ್ಕೊಂಡಿದ್ದೆ, ಬಟ್ ನಾಲ್ಕಲ್ಲಿನ ಪಡ್ಡೆ. Wow wow, by super. Mostly ಇನ್ನೇನ್ ರೇಟಪ್ಪ? ರೇಟ್ ಆದ್ರೂ ನೀವು ಹೇಳ್ದಂಗೆ ಏನು 80ರೊಳಗೆ ಕೊಡ್ತೀರಿ ಇದು?
ಸರ್, ಇದು 90 ಪ್ಲಸ್ ಹಾಕ ಸರ್. ಇದು 90 ಪ್ಲಸ್ ಹಾಕ ಸರ್.
90 ಪ್ಲಸ್.
ಹಾಂ ಸರ್.
Okay boss. ಹ್ಮ್ ಹ್ಮ್ ಆಯ್ತಪ್ಪ, ಕಟ್ಟಿ ನೋಡಿ.
ಬಾ.
ನೀ ನಾಲ್ಕು ನಾಲ್ಕಲ್ಲು ಅಂದ್ರೆ ಈಗ ಆತರ ಐತಲ್ರಿ ಇದು. ಇನ್ ನೆಕ್ಸ್ಟ್ ಆಗ್ಬೋದು ಏನಪ್ಪ?
ಹಾಂ ಸರ್.
ಜಬಿ ಅಳಿಯ ಎಂಟಲ್ಲಿ ಇನ್ನೂ ದೊಡ್ಡದಾಕತ್ತೆ ಅನ್ನಪ್ಪ ನಿನ್ನ ಅಳಿಯ. ಹ್ಞೂನಪ್ಪ ಅಂದ.
ಹಾಂ ಸರ್, ಇನ್ನೂ ಬೆಳೀತದೆ ಸರ್ ದನ.
<laughs> ತೆಲುಗಿ ಸರ್ಕಾರರು.